ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಸಕಲ ಜನಗಳು ಸಮ್ಮತಿಸಿದ್ದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ನಾವು ದಶರಥ ರಾಜನು ಕಂಡಂತಹ ಶ್ರೀರಾಮನ ಸದ್ಗುಣಗಳನ್ನು ನೋಡಿದೆವು. ಈ ಅಧ್ಯಾಯದಲ್ಲಿ ಪುರಜನರು ಶ್ರೀರಾಮನ ಕುರಿತು ಯಾವ ಭಾವವನ್ನು ಹೊಂದಿರುವರು ಎಂಬುದನ್ನು ನೋಡಲಿರುವೆವು. ಸಾಮಾನ್ಯವಾಗಿ ಇಂತಹ ಗುಣಗಳನ್ನು ಕಂಡಾಗ ಶ್ರೀರಾಮನು ಎಷ್ಟಾದರೂ ದೇವರಲ್ಲವೇ, ಆತನಲ್ಲಿ ಅಂತಹ ಗುಣಗಳಿರುತ್ತವೆ ಎಂದು ಭಾವಿಸಿಬಿಟ್ಟರೆ ನಮಗೆ ಯಾವ ಪ್ರಯೋಜನವೂ ಆಗುವುದಿಲ್ಲ. ಆದರೆ ಅದೇ ಭಗವಂತನು ಮನುಷ್ಯನಾಗಿ ಭೂಮಿಯಲ್ಲಿ ಅವತರಿಸಿ ನಮ್ಮಂತೆಯೇ ಮನುಷ್ಯನಾಗಿ ತಿರುಗುತ್ತಾ ಅಂತಹ ಗುಣಗಳನ್ನು ಹೊಂದಿದ್ದ, ಆ ಗುಣಗಳ ಕಾರಣದಿಂದಾಗಿ ಅದೆಷ್ಟೋ ಕಷ್ಟಗಳು ಬಂದರೂ ಎದುರಿಸಿ ಆತ ತನ್ನ ಜೀವನದಲ್ಲಿ ತನ್ನ ಸದ್ಗುಣಗಳನ್ನು ಉಳಿಸಿಕೊಂಡಿದ್ದ ಎಂಬುದನ್ನು ಒಮ್ಮೆ ನೆನೆದರೆ ಆಗ ಕೆಲವಾದರೂ ಅಂತಹ ಗುಣಗಳನ್ನು ಅಳವಡಿಸಿಕೊಳ್ಳುವ ಅವಕಾಶವಿರುತ್ತದೆ. ಆಮೇಲೆ ಅಂದರೆ ದಶರಥರಾಯನು ತನ್ನ ಪುತ್ರನಾದಂತಹ ಶ್ರೀರಾಮನಿಗೆ ಪಟ್ಟ ಕಟ್ಟಬೇಕೆಂಬ ಆಶಯವನ್ನು ಹೊಂದಿದ ಮೇಲೆ ದಶರಥರಾಯನು ತನ್ನ ಆಸ್ಥಾನ ಮಂಟಪದಲ್ಲಿದ್ದ ಸಮಸ್ತ ಪ್ರಜೆಗಳನ್ನು ಸಂಬೋಧಿಸಿ ಬೇರೆ ಧ್ವನಿಯಂತೆ ಗಂಭೀರವೂ ರಾಜಲಕ್ಷಣಯುಕ್ತವೂ ಆದ ಸ್ವರದಿಂದ ಹೀಗೆಂದನು: ಎಲೈ ಪ್ರಜೆಗಳಿರ, ನಮ್ಮ ವಂಶದ ಪೂರ್ವದ ನೃಪಾಲರು ಮಕ್ಕಳನ್ನು ಪರಿಪಾಲಿಸುವಂತೆ ತಮ್ಮ ಪ್ರಜೆಗಳನ್ನು ರಕ್ಷಿಸುತ್ತಿದ್ದರು. ನಾನು ಈ ರಾಜ್ಯಕ್ಕೆ ಶ್ರೇಯಸ್ಸುಂಟಾಗುವಂತೆ ಇಕ್ಷ್ವಾಕು ಮೊದಲಾದ ರಾಯರ ಹಾಗೆ ಅಧಿಕವಾದ ಯತ್ನವನ್ನು ಮಾಡುತ್ತಾ ನಮ್ಮ ಪೂರ್ವದ ನೃಪಾಲರಂತೆ ಲೇಷಮಾತ್ರವಾದರೂ ಧರ್ಮವನ್ನು ಮೀರದೆ ನನ್ನ ಶಕ್ತಿಯನುಸಾರವಾಗಿ ರಕ್ಷಿಸುತ್ತಿದ್ದೇನೆ. ಸಕಲ ಲೋಕಗಳಿಗೂ ಹಿತವನ್ನು ಬಯಸುವ ಈ ನನ್ನ ಶರೀರವು ಬೆಳ್ಗೊಡೆಯ ನೆರಳಿನಲ್ಲಿ, ಅಂದರೆ ಬಿಳಿಯ ಕೊಡೆಯ ಶ್ವೇತಛತ್ರದ ನೆರಳಿನಲ್ಲಿ ವಾರ್ಧಕ್ಯವನ್ನು ಹೊಂದಿ ನಾನು ಅನೇಕ ಸಾವಿರ ವರ್ಷ ವಾರ್ಧಕ್ಯವನ್ನು ಹೊಂದಿದೆ. ನಾನು ಅನೇಕ ಸಾವಿರ ವರುಷಗಳು ಬದುಕಿದೆನು. ಈಗ ನನ್ನ ಶರೀರಕ್ಕೆ ವಿಶ್ರಾಂತಿಯನ್ನು ಬಯಸುತ್ತಲಿದ್ದೇನೆ. ಸಜ್ಜನರಾದ ನರೇಂದ್ರರಿಂದ ಧರಿಸಲ್ಪಟ್ಟು ದುಷ್ಟರಾಯರಿಂದ ಧರಿಸಲಶಕ್ಯವಾಗಿ ಮಹತ್ತಾದ ಈ ಭೂಮಿಯ ಭಾರವನ್ನು ಪ್ರಜೆಗಳ ಹಿತಾರ್ಥವಾಗಿ ನನ್ನ ಕುಮಾರನಾದ ಶ್ರೀರಾಮನಲ್ಲಿ ಇರಿಸಿ ಭಾರವನ್ನು ಪರಿಹರಿಸಿಕೊಂಡು ಸುಖದಿಂದ ಇರಬೇಕೆಂದು ಬಯಸುತ್ತೇನೆ.
ಶ್ರೀರಾಮನು ನನಗಿಂತಲೂ ಅಧಿಕವಾದ ಸದ್ಗುಣಗಳುಳ್ಳವನು, ಪರಾಕ್ರಮದಲ್ಲಿ ದೇವೇಂದ್ರನಿಗೆ ಸಮಾನನು, ಸಮಸ್ತ ಶತ್ರುರಾಯರ ದುರ್ಗಗಳನ್ನು ಜಯಿಸಬಲ್ಲವನು, ಪುಷ್ಯ ನಕ್ಷತ್ರದೊಡನೆ ಕೂಡಿದ ಚಂದ್ರನಂತೆ ಇರುವವನು, ಅತ್ಯಂತ ಧರ್ಮಿಷ್ಠನಾದ ಶ್ರೀರಾಮನಿಗೆ ಯುವರಾಜ ಪಟ್ಟವನ್ನು ಕಟ್ಟಬೇಕೆಂದು ಮನಸ್ಸಿನಲ್ಲಿ ಯೋಚಿಸಿದ್ದೇನೆ. ಅವನು ನಿಮಗೆ ಸಮ್ಮತನಾದವನು, ಶಾಶ್ವತವಾದ ತೇಜಸ್ಸುಳ್ಳವನು, ಮೂರು ಲೋಕಗಳನ್ನು ರಕ್ಷಿಸಲು ಶಕ್ತನು. ಆದ ಕಾರಣ ನಿಮಗೆಲ್ಲರಿಗೂ ಶ್ರೇಯಸ್ಸಾಗಬೇಕೆಂದು ಸಮಸ್ತ ಭೂಭಾರವನ್ನು ಶ್ರೀರಾಮನಲ್ಲಿ ಇರಿಸಿ ನಾನು ಪ್ರಯಾಸವಿಲ್ಲದೆ ಸುಖವಾಗಿರುತ್ತೇನೆ. ಶ್ರೀರಾಮನು ನಿಮಗೆಲ್ಲರಿಗೂ ರಾಜನಾಗಲಿ. ಈ ವಿಷಯವು ನಿಮಗೆಲ್ಲರಿಗೂ ಸಮ್ಮತವಾದರೆ ನನ್ನ ಮನೋರಥವು ಸಿದ್ಧಿಸುವುದು. ನನಗೆ ಅದೇ ಸೂಕ್ತವಾಗಿ ತೋರುತ್ತದೆ. ನಿಮಗೂ ಒಳ್ಳೆಯದೆಂದು ತೋರಿದರೆ ಸಮ್ಮತಿಸಬಹುದು. ಪರಸ್ಪರ ಆಲೋಚಿಸಿ ಮುಂದಿನ ಕರ್ತವ್ಯವನ್ನು ತಿಳಿಸಿ ಎಂದು ನುಡಿದನು. ಅದನ್ನು ಕೇಳಿ ಗುಡುಗುತ್ತಾ ಮಳೆಗರೆಯುತ್ತಿರುವ ಮೋಡಗಳ ಗರ್ಜನೆಗಳನ್ನು ಕೇಳಿ ನವಿಲುಗಳು ಆನಂದದಿಂದ ಪ್ರತಿಧ್ವನಿ ಮಾಡುವ ಹಾಗೆ ಅಲ್ಲಿದ್ದ ಜನಸಮೂಹವು ಆನಂದದಿಂದ ಆಸ್ಥಾನ ಮಂಟಪದಲ್ಲಿ ಕೋಲಾಹಲ ಧ್ವನಿಯನ್ನು ಹುಟ್ಟಿಸಿತು. ಆಗ ದಶರಥರಾಯನ ಧರ್ಮ ಅರ್ಥ ಸಹಿತವಾದ ಅಭಿಪ್ರಾಯವನ್ನು ತಿಳಿದು ಸಮಸ್ತ ಬ್ರಾಹ್ಮಣರು ಪುರಜನರು ಏಕವಾಕ್ಯತೆಯಿಂದ ವೃದ್ಧನಾದ ದಶರಥರಾಯನನ್ನು ಕುರಿತು, ಮಹಾರಾಜ, ನೀನು ಅನೇಕ ಸಾವಿರ ವರುಷಗಳು ಬದುಕಿ ಬಹು ವೃದ್ಧನಾದೆ. ನಾವು ಪರಾಕ್ರಮಿಯಾದ ಶ್ರೀರಾಮನು ಪಟ್ಟಾಭಿಷಿಕ್ತನಾಗಿ ಗಜಾರೂಢನಾಗಿ ಬಿಳಿ ಸತ್ತಿಗೆಯ ನೆರಳಿನಲ್ಲಿ, ಅಂದರೆ ಶ್ವೇತಛತ್ರದ ನೆರಳಿನಲ್ಲಿ ಬರುವುದನ್ನು ನೋಡಲು ಅಪೇಕ್ಷಿಸುತ್ತೇವೆ. ನೀನು ಆತನಿಗೆ ಯುವರಾಜ ಪಟ್ಟವನ್ನು ಕಟ್ಟು, ಕಾಲ ವಿಳಂಬವನ್ನು ಮಾಡಬೇಡ ಎಂದು ನುಡಿದರು. ದಶರಥ ರಾಯನು ಅವರನ್ನು ಕುರಿತು, ಎಲೈ ಪ್ರಜೆಗಳೇ, ನಾನು ಶ್ರೀರಾಮನಿಗೆ ಪಟ್ಟವನ್ನು ಕಟ್ಟಬೇಕೆಂದು ನುಡಿಯಲು ನೀವು ಹಾಗೆ ಮಾಡಬೇಕೆಂದು ಹೇಳುತ್ತೀರಿ. ನಾನು ಧರ್ಮದಿಂದ ರಾಜ್ಯವನ್ನು ಪರಿಪಾಲಿಸುತ್ತಿರಲು ನೀವು ಶ್ರೀರಾಮನು ಪಟ್ಟಾಭಿಷಿಕ್ತನಾಗಿ ಆನೆಯ ಮೇಲೆ ಶ್ವೇತಛತ್ರದ ನೆರಳಲ್ಲಿ ಮೆರವಣಿಗೆಯಾಗಿ ಬರುವುದನ್ನು ನೋಡಬೇಕೆಂದು ಹೇಳುತ್ತೀರಿ. ನನಗೆ ಸಂಶಯ ಉಂಟಾಗಿದೆ. ನಿಮ್ಮ ನಿಜವಾದ ಅಭಿಪ್ರಾಯವನ್ನು ನನಗೆ ತಿಳಿಸಬೇಕು ಎಂದು ನುಡಿದನು. ವಾಸ್ತವದಲ್ಲಿ ಆರಂಭದಲ್ಲಿ ಸ್ವತಃ ದಶರಥನೇ ಶ್ರೀರಾಮನಿಗೆ ಯುವರಾಜ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು ಹೇಳಿದಾಗ ಎಲ್ಲ ಪ್ರಜೆಗಳು, ಸಾಮಂತರಾಜರು, ಮಂತ್ರಿಗಳು ಒಕ್ಕೊರಲಿನಿಂದ ಅದನ್ನು ಬೆಂಬಲಿಸುವುದನ್ನು ನೋಡಿ ಎಲ್ಲೋ ಒಂದೆಡೆ ದಶರಥನಿಗೂ ಸಂಶಯ ಉಂಟಾಗಿತ್ತು. ಇವರೆಲ್ಲರೂ ನನ್ನಲ್ಲಿರುವ ನಿಷ್ಠೆಯ ಕಾರಣದಿಂದಾಗಿ ನನ್ನ ಆಶಯ ಇದೆಂದು ತಿಳಿದು ಬೆಂಬಲಿಸುತ್ತಿರುವರೇ? ಇವರು ನಿಜಕ್ಕೂ ಅಯೋಧ್ಯೆಯ ಹಿತಾಸಕ್ತಿಯನ್ನು, ದೇಶದ ಲೋಕದ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಹೇಳುತ್ತಿರುವರೇ?
ಈ ವಿಚಾರವನ್ನು ತಿಳಿದುಕೊಳ್ಳಬೇಕೆಂದು. ಎರಡನೆಯ ಬಾರಿ ಅವರಲ್ಲಿ ಕೇಳುವಾಗ ವಿರುದ್ಧವಾದ ಅರ್ಥ ಬರುವಂತೆ, ನಾನು ಈಗಾಗಲೇ ಧರ್ಮದಿಂದ ರಾಜ್ಯಭಾರವನ್ನು ಮಾಡುತ್ತಿರುವಾಗ ಇನ್ನೂ ಯಾವ ಅನುಭವವೂ ಇಲ್ಲದ ಶ್ರೀರಾಮನಿಗೆ ಪಟ್ಟ ಕಟ್ಟಬೇಕೆಂದು ಏತಕ್ಕಾಗಿ ಬಯಸುತ್ತಿರುವಿರಿ ಎಂದು ಕೇಳುತ್ತಾನೆ. ಆ ಮಾತನ್ನು ಕೇಳಿ ಸಭೆಯಲ್ಲಿದ್ದ ಜನರು ಹೀಗೆಂದರು: ಮಹಾರಾಜ, ನಿನ್ನ ಮಗನಾದ ಶ್ರೀರಾಮನಲ್ಲಿ ಅನೇಕ ಕಲ್ಯಾಣ ಗುಣಗಳುಂಟು. ದೇವೇಂದ್ರನಿಗೆ ಸಮಾನನಾಗಿಯೂ ಅತ್ಯಂತ ಬುದ್ಧಿವಂತನಾಗಿಯೂ ಇರುವ ಈತನ ಕಲ್ಯಾಣ ಗುಣಗಳು ಸಮಸ್ತ ಜನರನ್ನು ಸಂತೋಷಪಡಿಸುವವು. ಶ್ರೀರಾಮನು ದಿವ್ಯ ಸದ್ಗುಣಗಳಿಂದ ದೇವೇಂದ್ರನಿಗೆ ಸಮಾನನಾದವನು. ವಿನಯಾದಿ ಸುಗುಣಗಳಿಂದ ಇಕ್ಷ್ವಾಕು ವಂಶದ ರಾಜರೆಲ್ಲರಿಗೂ ಅಧಿಕನಾದವನು. ಲೋಕದಲ್ಲಿ ಆತನು ಸತ್ಪುರುಷನು, ಸದ್ಧರ್ಮ ಪರಾಯಣನು. ಆತನಿಂದಲೇ ಧರ್ಮವು ಐಶ್ವರ್ಯವೂ ಉಂಟಾಗುವವು. ಆತನು ಪ್ರಜೆಗಳಿಗೆ ಸಂತೋಷವನ್ನು ಉಂಟು ಮಾಡುವಲ್ಲಿ ಚಂದ್ರನಿಗೂ, ಕ್ಷಮೆಯಲ್ಲಿ ಭೂಮಿಗೂ, ಬುದ್ಧಿಯಲ್ಲಿ ಬೃಹಸ್ಪತಿಗೂ, ಪರಾಕ್ರಮದಲ್ಲಿ ದೇವೇಂದ್ರನಿಗೂ ಸಮಾನನಾದವನು. ಧರ್ಮಜ್ಞನು, ಸತ್ಯಸಂಧನು, ಸಚ್ಚಾರಿತ್ರನು, ಅಸೂಯೆ ಇಲ್ಲದವನು, ಕ್ಷಮೆಯುಳ್ಳವನು, ಮಾಡಿದ ಉಪಕಾರವನ್ನು ಮರೆಯದವನು, ಜಿತೇಂದ್ರಿಯ, ರುಜುಮಾರ್ಗವುಳ್ಳವನು, ಸ್ಥಿರಚಿತ್ತ, ಸಮಸ್ತ ಪ್ರಾಣಿಗಳಲ್ಲಿಯೂ ಪ್ರೀತಿಯುಳ್ಳವನು, ಪ್ರಿಯವನ್ನೇ ನುಡಿಯುವವನು, ಸತ್ಯವಾದಿ, ವೇದಶಾಸ್ತ್ರ ಸಂಪನ್ನರಾದ ವೃದ್ಧ ಬ್ರಾಹ್ಮಣರನ್ನು ಸೇವಿಸುವುದರಿಂದ ಈತನ ಕೀರ್ತಿ ತೇಜಸ್ಸುಗಳು ವೃದ್ಧಿಯನ್ನು ಹೊಂದಿರುವವು. ದೇವಾಸುರ ಮಾನವರಿಗಿಂತಲೂ ಶಸ್ತ್ರಾಸ್ತ್ರಗಳಲ್ಲಿ ಶ್ರೇಷ್ಠನು. ಸಾಂಗವಾಗಿ ವೇದಾಧ್ಯಯನವನ್ನು ಮಾಡಿ ಗುರುವಿನ ಅಪ್ಪಣೆಯಿಂದ ಸ್ನಾತಕ ವ್ರತವನ್ನು ಮಾಡಿ ವಿವಾಹವಾದವನು. ಗಾಂಧರ್ವ ವಿದ್ಯೆಯಲ್ಲಿ ವಿಶಾರದನು, ಉಭಯ ವಂಶಗಳಿಂದಲೂ ಪರಿಶುದ್ಧನು, ಸಮಸ್ತ ಶತ್ರುಗಳನ್ನು ಜಯಿಸಿ ಸಂಭ್ರಮದಿಂದ ಇರುವವನು, ರಥ ಗಜಾರೋಹಣಗಳಲ್ಲಿ ನಿಪುಣ, ದೈನ್ಯ ಬುದ್ಧಿ ಇಲ್ಲದವನು, ಮಹಾಜ್ಞಾನಿ, ಉತ್ತಮರಾದ ಬ್ರಾಹ್ಮಣರಿಂದ ಶಿಕ್ಷಿಸಲ್ಪಟ್ಟು ಅಂದರೆ ಶಿಕ್ಷಣವನ್ನು ಕೊಡಲ್ಪಟ್ಟು ಧರ್ಮ ಅರ್ಥಗಳನ್ನು ತಿಳಿದವನು. ಪರಮಂಡಲವನ್ನು ಜಯಿಸಬೇಕೆಂದು ಲಕ್ಷ್ಮಣನೊಡನೆ ಹೊರಟರೆ ಜಯಿಸದೆ ಹಿಂದಿರುಗುವವನಲ್ಲ. ಸಂಭ್ರಮದಿಂದ ರಥಾರೂಢನಾಗಿಯಾಗಲಿ ಗಜಾರೂಢನಾಗಿಯಾಗಲಿ ರಾಜಬೀದಿಯಲ್ಲಿ ಬರುವಾಗ ಪುರಜನರನ್ನು ತನ್ನ ಬಂಧುಗಳ ಹಾಗೆ ಕಂಡು, ನಿಮ್ಮ ಅಗ್ನಿಹೋತ್ರವು ನಿರ್ವಿಘ್ನವಾಗಿ ನಡೆಯುತ್ತಿದೆಯೇ? ನಿಮ್ಮ ಮಕ್ಕಳು, ಸ್ತ್ರೀಯರು, ಶಿಷ್ಯರು, ಸೇವಕರು, ಪರಿಜನರು ಸುಖದಿಂದ ಇರುವರು ಎಂದು ತಂದೆಯು ಮಕ್ಕಳನ್ನು ಕೇಳುವಂತೆ ಯೋಗಕ್ಷೇಮಗಳನ್ನು ವಿಚಾರಿಸುತ್ತಾನೆ. ಪ್ರಜೆಗಳಿಗೆ ಆಪತ್ತು ಬಂದಲ್ಲಿ ತಾನು ಬಹಳವಾಗಿ ದುಃಖ ಪಡುತ್ತಾನೆ. ಅವರಿಗೆ ಮಹೋತ್ಸವಗಳುಂಟಾದರೆ ತಂದೆಯಂತೆ ಸಂತೋಷ ಪಡುತ್ತಾನೆ.
ಆತನು ಮಹಾ ಸತ್ಯವಾದಿ, ಧನುಷ್ಕನು, ವೃದ್ಧ ಸೇವಿ, ಎಲ್ಲರೊಡನೆಯೂ ಸಂತೋಷದಿಂದಲೂ ಮುಗುಳು ನಗೆಯೊಡನೆಯೂ ಮಾತನಾಡುತ್ತಾನೆ. ಸರ್ವದಾ ಧರ್ಮವನ್ನೇ ಅವಲಂಬಿಸಿ ಶ್ರೇಯಸ್ಸನ್ನು ಬಯಸುತ್ತಾನೆ. ಬೃಹಸ್ಪತಿಯಂತೆ ಉತ್ತರಕ್ಕೆ ತಕ್ಕ ಪ್ರತ್ಯುತ್ತರಗಳನ್ನು ಕೊಡಬಲ್ಲನು. ಶೋಭನವಾದ ಹುಬ್ಬುಗಳುಳ್ಳವನಾಗಿ, ಕೆಂಪಾದ ಕಡೆಗಣ್ಣುಗಳುಳ್ಳವನಾಗಿ, ಸಾಕ್ಷಾತ್ ನಾರಾಯಣನಂತೆ ಶೌರ್ಯ ವೀರ್ಯ ಪರಾಕ್ರಮಗಳುಳ್ಳವನು. ಶ್ರೀರಾಮನು ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳನ್ನು ರಕ್ಷಿಸಲು ಸಮರ್ಥನಾಗಿರುವಾಗ ಈ ಭೂಮಂಡಲವನ್ನು ರಕ್ಷಿಸಬಲ್ಲನೆಂದು ಹೇಳಬೇಕೇ? ಈತನ ಕೋಪ ಪ್ರಸಾದಗಳು ವ್ಯರ್ಥವಾಗುವವಲ್ಲ. ದಂಡಾರ್ಹರನ್ನು ಧರ್ಮದಿಂದ ಶಿಕ್ಷಿಸುವನು, ಸಂತುಷ್ಟನಾದರೆ ಅಭೀಷ್ಟಗಳನ್ನು ಕೊಡುವನು. ಪ್ರಜಾನುರಂಜಕಗಳಾದ ಶಮ ದಮಾದಿ ಗುಣಗಳಿಂದ ಸೂರ್ಯನು ಕಿರಣಗಳಿಂದ ಬೆಳಗುವಂತೆ ಒಪ್ಪುತ್ತಿದ್ದಾನೆ. ಇಂತಹ ಸದ್ಗುಣಗಳಿಂದ ಪರಿಪೂರ್ಣನಾಗಿ ಸತ್ಯ ಪರಾಕ್ರಮಿಯಾದ ಶ್ರೀರಾಮನು ತನಗೆ ಪತಿಯಾಗಬೇಕೆಂದು, ಅಂದರೆ ಆತನು ರಾಜ್ಯಪಾಲಕನಾಗಬೇಕೆಂದು ಭೂದೇವಿಯು ಬಯಸಿದ್ದಾಳೆ. ಎಲೈ ದಶರಥರಾಜನೇ, ಕಶ್ಯಪನು ಮರೀಚಿಗೆ ಹುಟ್ಟಿದಂತೆ ನಿನಗೆ ಸರ್ವಗುಣ ಸಂಪತ್ತುಳ್ಳ ಶ್ರೀರಾಮನು ಹುಟ್ಟಿದ್ದಾನೆ. ಆತನಿಗೆ ಆಯುರಾರೋಗ್ಯ ಬಲಗಳು ಪರಿಪೂರ್ಣವಾಗಿವೆ. ದೇವತೆಗಳು, ಅಸುರರು, ಗಂಧರ್ವರು, ನಿನ್ನ ರಾಜ್ಯದಲ್ಲಿರುವ ಸಮಸ್ತ ಜನರು ಶ್ರೀರಾಮನನ್ನು ಕೊಂಡಾಡುತ್ತಿರುವರು. ನಾಡ ಜನರು, ವೃದ್ಧರು, ಸ್ತ್ರೀಯರು ಪ್ರಾತಃ ಕಾಲ ಸಾಯಂಕಾಲಗಳಲ್ಲಿ ಆತನಿಗೆ ಶ್ರೇಯಸ್ಸಾಗಬೇಕೆಂದು ದೇವತಾ ನಮಸ್ಕಾರಗಳನ್ನು ಮಾಡುತ್ತಿದ್ದಾರೆ. ಅವರ ಶ್ರೇಯ ಪ್ರಾರ್ಥನೆಯು ನಿನ್ನ ಪ್ರಸಾದದೊಡನೆ ವೃದ್ಧಿಯನ್ನು ಹೊಂದಲಿ. ಇಂದೀವರ ಶ್ಯಾಮನಾಗಿ ಶತ್ರು ಸಂಹಾರಕನಾದ ನಿನ್ನ ಮಗನಿಗೆ ಯುವರಾಜ್ಯಾಭಿಷೇಕ ಮಾಡುವುದನ್ನು ನೋಡಿ ನಾವು ಸಂತೋಷ ಪಡುವೆವು. ಆದ್ದರಿಂದ ಸರ್ವಲೋಕಹಿತನಾಗಿ ಉದಾರನಾದ ನಿನ್ನ ಮಗನಿಗೆ ನಮ್ಮ ಹಿತಾರ್ಥವಾಗಿ ಪಟ್ಟಾಭಿಷೇಕವನ್ನು ಸಂತೋಷದಿಂದ ಮಾಡಿಸು ಎಂದು ನುಡಿದರು. ಈ ರೀತಿಯಾಗಿ ಒಂದು ರಾಜ್ಯಕ್ಕೆ ರಾಜನಾಗಬೇಕಾದರೆ ಆತನಲ್ಲಿ ಪ್ರಜೆಗಳಿಗೆ ಅನುರಾಗವಿರಬೇಕು. ಹಾಗೆಯೇ ಪ್ರತಿಯಾಗಿ ರಾಜನಿಗೂ ಪ್ರಜೆಗಳಲ್ಲಿ ಅನುರಾಗವಿರಬೇಕು. ಆಗ ಮಾತ್ರವೇ ಆ ರಾಜ್ಯವು ಸುಭಿಕ್ಷವಾಗಿ ಎಲ್ಲ ರೀತಿಯಿಂದಲೂ ಪುರೋಭಿವೃದ್ಧಿಯನ್ನು ಹೊಂದುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.